ನಮ್ಮ ಫೋನ್ ಸೂಸೈಡ್ ಮಾಡ್ಕೊಂಡಿದೆ. ಸರಿ ರೆಸಿಪಿ ಈ ತರ ಮಾಡ್ತೀವಿ ನಾವು. ಕೆಲಸನ ಕ್ವಿಟ್ ಮಾಡಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಡಿ. ಇನ್ಫ್ಯಾಕ್ಟ್ ನನ್ನ ಮದುವೆ ಆದ್ಮೇಲೆಲ್ಲ ಒಂದ್ಸತಿ ಇಂಟರ್ವ್ಯೂ ಕೂಡ ಕೊಟ್ಟಿದ್ದೆ ನಾನು. ಲೈಕ್ ನನ್ನ ಮಗು ಬಂದು 7 ಮಂತ್ಸ್, ಅವ್ನು ಇವಾಗಲೂ ಕುತ್ಕೊಳ್ಳಲ್ಲ.
ಇಷ್ಟೊಂದು ಕಚ್ಕೊಂಡಿದೆ.
ಓಕೆ, ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to Lachus Parapancha. ಹೇಗಿದೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಏನು ಗೊತ್ತಾ, ಜಸ್ಟ್ ಒಂದು ವ್ಲಾಗ್ನ ಮುಗಿಸಿ ಅಪ್ಲೋಡ್ ಮಾಡಿ ಸ್ವಲ್ಪ ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡಿ ಇವಾಗ ಮತ್ತೆ ಇನ್ನೊಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಒಂದು ಬೇಜಾರಾಗ್ತಾ ಇದೆ, ಯಾಕೆ ಅಷ್ಟೊಂದು ಜಸ್ಟ್ ಒಂದು ಅರ್ಧ ಗಂಟೆ ಆಯಿತು ಆ ವ್ಲಾಗ್ ಹಾಕಿ, ಬಟ್ I was like ಯಾಕೆ ಆ ವ್ಲಾಗ್ ಓಡ್ತಾ ಇಲ್ವಲ್ಲ, ಈ ಥರ ವ್ಲಾಗ್ಸ್ ನಿಮಗೆ ಇಷ್ಟ ಅಲ್ವಾ ಅಂತ ಅನ್ಕೊಂಡು ಲೈಕ್ ಈ ಒಂದು ವ್ಲಾಗ್ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಸೊ ಏನು ಗೊತ್ತಾಗುತ್ತೆ, ಲೈಕ್ it's ಒಂದು ಯೂಟ್ಯೂಬರ್ ಅಂದರೆ ನನ್ನ ಒಂದು ಪಾಯಿಂಟ್ ಆಫ್ ವ್ಯೂ. ಸೊ ಅದೇನಪ್ಪ ಅಂತಂದರೆ, ಯಾವ ವಿಡಿಯೋ ತುಂಬಾ ಚೆನ್ನಾಗಿ ಓಡುತ್ತೆ, ಚೆನ್ನಾಗಿ ವ್ಯೂಸ್ ಬರುತ್ತೆ ಅಂತ ಅನ್ಕೋತೀವಿ, ಆ ವಿಡಿಯೋ ಓಡೋದೇ ಇಲ್ಲ. ಯಾವ ವಿಡಿಯೋ ಅಯ್ಯೋ ಇದೇನು ಚೆನ್ನಾಗಿಲ್ವಲ್ಲ, ಚೆನ್ನಾಗಿ ವ್ಯೂಸ್ ಬರಲ್ವಲ್ಲ ಅಂತ ಅನ್ಕೋತೀವಿ, ಅದೇ ಚೆನ್ನಾಗಿ ವ್ಯೂಸ್ ಬರೋದು. ಸೊ ಇವಾಗ ಹಂಗೆ ಆಯಿತು ನನಗೆ, ಇದು ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊಂಡೆ, ಬಟ್ ಚೆನ್ನಾಗಿ ಓಡ್ತಾ ಇಲ್ಲ. Then that's okay, because ದೇವ್ರು ಹೇಳಿದ್ದಾರೆ ಗೊತ್ತಾ, ಕೃಷ್ಣ ಹೇಳಿದ್ದಾರೆ, ನೀವು ನಿಮ್ಮ ಕೆಲಸನ ಮಾಡಿ ಫಲದ ಬಗ್ಗೆ ಯೋಚನೆ ಮಾಡಬೇಡಿ ಅಂತ. ಸೊ ನನ್ನ ಕೆಲಸ ಮಾಡಿದ್ದಾಯಿತು, ಆದಷ್ಟು ನಿಮಗೆ ಎಂಟರ್ಟೈನ್ ಮಾಡಬೇಕು, ರೆಗ್ಯುಲರಾಗಿ ವ್ಲಾಗ್ ಮಾಡಬೇಕು ಅಂತ. ಸೊ ಏಪ್ರಿಲ್ ಮಂತ್ ಬಂದು ಕಾನ್ಸ್ಟೆಂಟ್ ಆಗಿ ರೆಗ್ಯುಲರ್ ಆಗಿ ವ್ಲಾಗ್ ಮಾಡ್ತಾನೇ ಬರ್ತೀನಿ ಆದಷ್ಟು. ಮಿಕ್ಕಿದ್ದು ನಿಮಗೆ ಬಿಟ್ಟಿದ್ದು ಹಾಗೂ ದೇವ್ರಿಗೆ ಬಿಟ್ಟಿದ್ದು ಅಷ್ಟೇ. So yes, let's start with my fresh vlog, a new vlog. ಇವಾಗ ನಾನು ಒಬ್ಬರು ಸ್ವಲ್ಪ ಕಿಚನಲ್ಲಿ ಹೆಲ್ಪ್ ಮಾಡ್ತೀನಿ. ಅಂದರೆ ಪಲಾವ್ ತಿಂಡಿ ಆಲ್ರೆಡಿ ರೆಡಿ ಆಗಿದೆ, ಬಟ್ ಸ್ಟಿಲ್ ಕಿಚನ್ ಕ್ಲೀನ್ ಮಾಡಿದ್ರೆ ತುಂಬಾ ಕೆಲಸ ಇದೆ. ಸೊ ಅವೆಲ್ಲ ಮುಗಿಸ್ಬೇಕು.
ಇದು ಬಗ್ಸ್ಬೇಕಷ್ಟೇನಾ?
ಬಗ್ಗಿಸ್ಬೇಕು. ಅದು
ಇವಾಗ ಇದನ್ನ ಇದು ಬಡ್ಸಿ ಮಾಡೋದು.
ಸೌಟ್ ತಗೊಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಇಷ್ಟೊಂದು ಕಚ್ಕೊಂಡಿದೆ.
ನೀರು ಜಾಸ್ತಿ ಆಗಿದೆ.
ಅದು ಕಚ್ಕೊಂಡ್ಬಿಡೈತಾ?
ಸೊ ಪಲಾವ್ ಏಂತಕ್ಕೆ ನಾವು ಹಾಟ್ ಬಾಕ್ಸಲ್ಲಿ ಹಾಕ್ತಾ ಇದೀವಿ ಅಂತ ಅಂದರೆ, ನಮ್ಮ ಮನೇಲಿ ಎಲ್ಲರೂ ಒಂದೊಂದು ಟೈಮಲ್ಲಿ ಊಟ ಮಾಡೋದು, ಸರಿನಾ? ಆ್ಯಂಡ್ ಕುಕ್ಕರ್ದು ಮುಚ್ಚಳ ಕರೆಕ್ಟಾಗಿ ಅವರು ಹಾಕಲ್ಲ. ಸೊ ಅದಕ್ಕೆ ಹಾಟ್ ಬಾಕ್ಸ್ ಅಂತಂದರೆ ಬಿಸಿನೂ ಇರುತ್ತೆ ಹಾಗೂ ತುಂಬಾ ಈಸಿ ಟು ಯೂಸ್ ಅಂದ್ಕೊಂಡು ಹಾಟ್ ಬಾಕ್ಸಿಗೆ ಹಾಕಿದ್ವಿ. ಸೊ that ಮಧ್ಯಾಹ್ನಕ್ಕೂ ಸಹ ಅದು ಬಿಸಿ ಇರುತ್ತೆ, ಸಪೋಸ್ if in case ಬೇಕಂದರೆ ಊಟ ಮಾಡ್ಕೋಬಹುದು ಅಂತ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, when I C Arun ಅವರು ಹಾಗೂ ಜೀಜುನ ಈ ಥರ ಹೆಲ್ಪ್ ಮಾಡೋದು, ಅಥವಾ ನಮ್ಮ ಡ್ಯಾಡಿನೇ ಆಗಿರಲಿ ಅಥವಾ ಯಾರೇ ಆಗಿರಲಿ, ಗಂಡಸರು ಅಥವಾ ಹುಡುಗರು ಅಲ್ಲ, ಅವ್ರ ಅಪ್ಪ ಅವ್ರ ಅಮ್ಮಂಗೆ ಅವ್ರ ಅಕ್ಕ ತಂಗಿಗೆ ಕಿಚನಲ್ಲಿ ಹೆಲ್ಪ್ ಮಾಡೋದು, ಅವ್ರ ವೈಫ್ಗೆಲ್ಲ ಹೆಲ್ಪ್ ಮಾಡೋದು ನಂಗೆ ತುಂಬಾ ಒಂಥರ ಇಂಪ್ರೆಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೂ ನಾನು ದೇವಸ್ಥಾನ ಕೂಡ ಹುಡುಗರನ್ನ ನೋಡ್ತೀನಲ್ಲ, ಅದು ಒಂಥರ ಖುಷಿ ಕೊಡುತ್ತೆ. ಆ್ಯಂಡ್ ಇನ್ನೊಂದು ಕ್ಯೂಟ್ ಮೂಮೆಂಟ್ ನೋಡ್ಬೋದು, ಅರುಣ್ ಅವರು ಕಣ್ಮಣ್ಣ ಎತ್ಕೊಂಡಿದ್ದಾರೆ, ಜೀಜು ಲಡ್ಡುನ ಎತ್ಕೊಂಡಿದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ ಇವೆಲ್ಲ ನೋಡೋಕ್ಕೆ. ಆ್ಯಂಡ್ ಇವಾಗ ನೀವು ನೋಡ್ಬೋದು, ಸಿಂಬುಂಗೆ ಸಕ್ಕರೆ ಬೇಕಿತ್ತು. ಆ್ಯಕ್ಚುಲಿ ಅಕ್ಕ ಇನ್ನೂ ಸಕ್ಕರೆ ಕೊಡೋದೆಲ್ಲ ಸ್ಟಾರ್ಟ್ ಮಾಡಿಲ್ಲ, ಬಟ್ ಅವ್ನಿಗೆ ಏನೋ ಗೊತ್ತಿಲ್ಲ, ಸಕ್ಕರೆ ಅಂದರೆ ಇಷ್ಟ.
ಅದೇ ಕೊಡು ಕೊಡು ಅಂತ ಹಿಂಸೆ ಮಾಡ್ತಾ ಇದ್ದ. ಬಟ್ ಅರುಣ್ ಬಂದ್ಬಿಟ್ಟು ಒಂದು ಸ್ವಲ್ಪನೇ ಕೊಟ್ಟರು. ಆ್ಯಂಡ್ ನಾನು ಇಲ್ಲಿ ಬಂದು ಅರುಣ್ಗೋಸ್ಕರ ಪಲಾವ್ ಜೊತೆ ಆಮ್ಲೆಟ್ನ ಮಾಡ್ತಾ ಇದ್ದೆ. ಸೊ ಅವ್ರಿಗೆ ಎಗ್ ಅಂದರೆ, ಮೊಟ್ಟೆ ಅಂದರೆ ತುಂಬಾ ಇಷ್ಟ. ಮೊಟ್ಟೆ ಪಲ್ಯ, ಮೊಟ್ಟೆ ಲೈಕ್ ಬುರ್ಜಿ ಆಗಿರಲಿ, ಆಮ್ಲೆಟ್ ಆಗಿರಲಿ, ಏನಾದರೂ ಒಂದು ಮಾಡ್ಕೊಡ್ತಾನೆ ಇರ್ತೀನಿ. ಸೊ ಪ್ಲೇನ್ ಆಮ್ಲೆಟ್, ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಏನೂ ಕಟ್ ಮಾಡಲ್ಲ. ಸುಮ್ಮನೆ ಬರೀ ಮೊಟ್ಟೆ ಒಡೆದು ಸ್ವಲ್ಪ ಉಪ್ಪು ಹಾಕಿ ಅದ್ರ ಮೇಲೆ ಒಂಚೂರು ಖಾರದ ಪುಡಿ ಹಾಕ್ತೀನಿ ಅಷ್ಟೇ ಫ್ರೆಂಡ್ಸ್. ತುಂಬಾ ಸಖತ್ತಾಗಿರುತ್ತೆ. ಒಂದು 2 ನಿಮಿಷ ಅಷ್ಟೇ ತಗೊಳ್ಳೋದು. ಆ್ಯಂಡ್ ಇವಾಗ ನಾನು ಕಿಚನ್ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಇವರಿಬ್ಬರು ಬಿಡ್ತಾನೆ ಇರಲಿಲ್ಲ. Because ಸಿಮ್ಮಂಗೆ ಸಕ್ಕರೆ ಕೊಟ್ಟನ, ಲಕ್ಷಿತ್ ನನಗೂ ಸಕ್ಕರೆ ಬೇಕು ಅಂತ ಅಂದ. ಸರಿ ಆಯಿತು ಅಂತ ಅಂದ್ಕೊಂಡು ಅವ್ನಿಗೂ ಒಂದು ಸ್ವಲ್ಪ ಕೊಡ್ತೀನಿ. ತುಂಬಾ ಹಠ ಮಾಡ್ದೆ, ನಾನು ಬೇಡ ಬೇಡ ಅಂತ ಹೇಳಿದೆ, ಬಟ್ ಅವ್ನು ತುಂಬಾ ಹಠ ಮಾಡ್ತಾ ಇದ್ದೆ. ಅಚ್ಚು ಒಂದು ಸ್ವಲ್ಪ ಕೊಡು ಅಚ್ಚು, ಪ್ಲೀಸ್ ಅಚ್ಚು ಅಂತ. ಆ್ಯಂಡ್ ಅವ್ರ ಇದರಲ್ಲಿ ನಂದು ಆಮ್ಲೆಟ್ ಒಂದು ಸ್ವಲ್ಪ ಸೀದೋಯ್ತು. ನಾನು ಇನ್ನೇನು ಮಾಡಲಿ, ಯಾರಿಗೆ ಅಂತ ನೋಡಲಿ ಅಂತ ಅನ್ಸ್ಬಿಡ್ತು. ಆ್ಯಂಡ್ ಇಲ್ಲಿ ಬಂದು ಇವಾಗ ನಾನು ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ, because kitchen ತುಂಬಾ ಮೆಸ್ ಆಗಿತ್ತು. ಮೆಸ್ ಅಂದರೆ ಏನು ಗೊತ್ತಾ, ಅದೆಲ್ಲ ಗಲೀಜಾಗಿಲ್ಲ. ಏನಪ್ಪ ಅಂತ ಅಂದರೆ ಆರ್ಗನೈಸ್ ಮಾಡಿಲ್ಲ ಕರೆಕ್ಟಾಗಿ. Because ಮನೇಲಿ ಜನ ಜಾಸ್ತಿ ಇರೋದ್ರಿಂದ ಅಲ್ಲ, ಒಬ್ಬೊಬ್ಬರೆಲ್ಲ ಒಂದೊಂದು ಕಡೆ ಇರ್ತಾರೆ. ಸೊ ಅದಕ್ಕೆ ಎಲ್ರಿಗೂ ನೀವು ಎಲ್ಲರೂ ಕಿಚನಿಂದ ಆಚೆ ಹೋಗಿ ನಾನು ಒಬ್ಬಳೇ ಬಂದ್ಬಿಟ್ಟು ಕ್ಲೀನ್ ಮಾಡ್ತೀನಿ ಅಂತ ಅಂದ್ಕೊಂಡು ನಾನು ಮಾಡ್ತಾ ಇದ್ದೆ ಫ್ರೆಂಡ್ಸ್. ಆ್ಯಂಡ್ ನನಗೆ ಒಂದು ಅಭ್ಯಾಸ ಇದೆ, ಅದು ಏನಪ್ಪ ಅಂದರೆ ಕಿಚನಲ್ಲಿ ಒಬ್ಬಳೇ ಅಂದರೆ ನನಗೆ ಪರ್ಸನ್ ಏನಪ್ಪ ಅಂದರೆ ನಾನು ಒಬ್ಬಳೇ ಇರಬೇಕು. ಸ್ಪೆಷಲಿ ಕ್ಲೀನ್ ಮಾಡ್ಬೇಕಾದ್ರೆ ನಂಗೆ ಇನ್ನೊಬ್ರು ಏನಾರು ಬಂದುಬಿಟ್ರೆ ನನಗೆ ಅದೊಂದು ಸ್ವಲ್ಪ ಇರಿಟೇಷನ್ ಅನಿಸುತ್ತೆ. Because ನಾನು ನನ್ನ ರೀತಿಲಿ ಮಾಡೋಕೆ ಹೋಗ್ತೀನಿ, ಇನ್ನೊಬ್ರು ಬರ್ತಾರೆ, ಅದು ಅಲ್ಲಿ ಅದು ಬೇರೆ ಕಡೆ ಇರ್ತಾರೆ, ಅಥವಾ ನನಗೆ ಅದಿಷ್ಟ ಆಗಲ್ಲ. Maybe I don't know if it is a bad habit or good habit, but ಕಿಚನಲ್ಲಿ ಅಥವಾ ಏನೇ ಕೆಲಸ ಮಾಡಬೇಕಾದ್ರೆ ಹಾಲಲ್ಲಿ ನಾನು ಒಬ್ಬಳೇ ಕೆಲಸನೇ ಮಾಡಬೇಕು. ಸ್ಪೆಷಲಿ ಕ್ಲೀನಿಂಗ್ ಅಂತದ್ದು ಬಂದರೆ, ಅಥವಾ ಬಟ್ಟೆ ಮಡ್ಚೋದು ಅದು ಇದು ಅಂತಂದರೆ ಯೂಶ್ವಲಿ ನಾನು ಹೆಲ್ಪ್ನ ತಗೋತೀನಿ. ಬಟ್ ಕ್ಲೀನಿಂಗ್ ಅಂತ ಅಂದರೆ ಒಬ್ಬಳೇ ಮಾಡ್ತೀನಿ. ಸೊ ಯೂಶ್ವಲಿ ಎವ್ರಿ ವೀಕೆಂಡ್ ನಾವು ತುಂಬ ಡೀಪ್ ಕ್ಲೀನ್ ಮಾಡ್ತೀವಿ. ಬಟ್ ಇವಾಗ ಏನಪ್ಪ ಅಂದರೆ ಸುಮ್ಮನೆ ಅವೆಲ್ಲ ಫುಲ್ ಅಂಟ್ಕೊಂಡಿತ್ತಲ್ಲ ಜಾತ್ರೆಗಳು, ಅದನ್ನ ಮಾತ್ರ ಎತ್ತಿಡ್ತಾ ಇದೆ. ಆ್ಯಂಡ್ ನೋಡಿ, ಒಂದು 2 ನಿಮಿಷ ಕಿಚನ್ ಕ್ಲೀನು ಆಯಿತು. ಆ್ಯಂಡ್ ಹಾಗೂ ಅಕ್ಕಲ್ ಸರಿ ಮಾಡ್ತಾ ಇದ್ದಾಳೆ. ಸೊ ಕಿಚನ್ ಕ್ಲೀನ್ ಆದಮೇಲೆ ಇವಾಗ ನಾನು ಫೇಸ್ ವಾಶ್ ಮಾಡೋಕೆ ಹೋಗ್ತಾ ಇದ್ದೀನಿ, because ತುಂಬಾ ಸೆಕೆ ಆಗ್ತಾ ಇತ್ತು. ಅದಕ್ಕೆ ಫ್ರೀಕ್ವೆಂಟಾಗಿ ಅವಾಗ ಫೇಸ್ ವಾಶ್ ಮಾಡ್ತಾನೆ ಇರ್ತೀನಿ ನಾನು.
ನಾನಿವಾಗ ಯೂಸ್ ಮಾಡ್ತಿದ್ರು DERMDOC ಅವರ 2.5% benzoyl peroxide face wash ಅಂತ. ಆ್ಯಂಡ್ ಇದು ಬಂದು ನಮ್ಮ ಫೇಸ್ಗೆ ತುಂಬಾ ಚೆನ್ನಾಗಿ ಪ್ರೊಟೆಕ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈಗ ಸಮ್ಮರ್ ಸೀಸನಲ್ಲಿ ನಮ್ಮ ಫೇಸ್ಗಳು ಒಂಥರ ಆಯಿಲಿ ಆಗಿರುತ್ತೆ ಹಾಗೂ ಟ್ಯಾನ್ ಕೂಡ ಆಗಿರುತ್ತಲ್ಲ, ಲೈಕ್ ಒಂಥರ ಓಪನ್ ಪೋರ್ಸ್ ಹಾಗೂ ಆ್ಯಕ್ನೆ ಮಾರ್ಕ್ ಆಗಿರುತ್ತೆ. ಸೊ ಅದಕ್ಕೆ ತುಂಬಾ ಚೆನ್ನಾಗಿ ಪ್ರೊಟೆಕ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು friends. So acne problems, dirty under arm smells ತುಂಬಾ ಚೆನ್ನಾಗಿ ಇದು ಪ್ರೊಟೆಕ್ಟ್ ಮಾಡುತ್ತೆ ಹಾಗೂ ಬ್ಯಾಕ್ಟೀರಿಯಾಸಿಂದ ಪ್ರೊಟೆಕ್ಟ್ ಮಾಡುತ್ತೆ. ಆ್ಯಂಡ್ ಇವಾಗ ನೀವು ನೋಡ್ಬೋದು ನನ್ನ ಫೇಸ್ ವಾಶಿಂದ ಎಷ್ಟು ಚೆನ್ನಾಗಿ ಒಂಥರ ಗ್ಲೋನೇ ಹೊಡಿತಾ ಇದೆ ಅಲ್ವಾ. ಆ್ಯಂಡ್ ಇದು ಬಂದು ನೋ ಫೋಮ್ ಫ್ರೆಂಡ್ಸ್. ಸೊ ಇದು ಬಂದು ತುಂಬಾ ಚೆನ್ನಾಗಿದೆ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ಇವಾಗ ಫೇಸ್ ವಾಶ್ನ ಮಾಡೋಣ, ಆಮೇಲೆ ನಿಮಗೆ ಬಿಫೋರ್ ಹಾಗೂ ಆಫ್ಟರ್ ರಿಸಲ್ಟ್ ಸಹ ತೋರಿಸ್ತೀನಿ. ಸೊ ಇದು ಬಂದು ಬಿಫೋರ್ ಹಾಗೂ ಆಫ್ಟರ್ ಇಮೇಜ್. ಈ ಒಂದು ಫೇಸ್ ವಾಶ್ ಬಂದು prevents and treats active acne, reduces under arm smell or odd colour, light weight ಹಾಗೂ ಒಂಥರ ತುಂಬಾ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ ಹಾಗೂ ಒಂಥರ ಸ್ಮೂತ್ ಆಗಿರುತ್ತೆ, ತುಂಬಾ ಜಾಸ್ತಿ ಇರಿಟೇಟ್ ಏನೂ ಆಗಲ್ಲ. ಇದು ಬಂದು ಸೆಕೆಂಡ್ ಟ್ಯೂಬ್ ಫ್ರೆಂಡ್ಸ್. ಆ್ಯಂಡ್ ನಾನು ಈ ಪ್ರಾಡಕ್ಟ್ ಬಂದು ಟ್ಯಾಗ್ ಕೂಡ ಮಾಡಿದ್ದೀನಿ, ಬೇಕಾದ್ರೆ ನೀವು ಚೆಕ್ಔಟ್ ಮಾಡ್ಕೋಬಹುದು. ಆ್ಯಂಡ್ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ.
ಓಕೆ ಫ್ರೆಂಡ್ಸ್, ಇವಾಗ ನಾನು ಸರಿ ಮಾಡ್ತಾ ಇದ್ದೀನಿ. ಸೊ ನಮ್ಮ ಲಡ್ಡುಮನ ಎತ್ಕೊಂಡು ಸರಿ ಮಾಡ್ತಾ ಇದ್ದೀನಿ. ಎಲ್ರೂ ಹಾಯ್ ಹೇಳಿ. ಲಡ್ಡುಮ ಹಾಯ್, ಲಡ್ಡು ಹಾಯ್.
ಹಾಯ್ ಲಡ್ಡ, ಲಡ್ಡು ಹಾಯ್.
ಎಲ್ಲರೂ ಬಿಳಿಸೋಣ ನೋಡಿ, ಬಿಳಿಸೋಣ ಬಿಳಿಸೋಣ ಬಿಳಿಸೋಣ. <laughs> ಓಕೆ ಫ್ರೆಂಡ್ಸ್, ತುಂಬಾ ಜನ ಕೇಳಿದ್ರೆ ನನಗೆ ಲಕ್ಷ್ಮಿ ಸರಿ ಮಾಡೋದ ತೋರಿಸಿ, ಸರಿ ಹೇಗೆ ಮಾಡ್ತಾರೆ ರೆಸಿಪಿ ತೋರಿಸಿ ಅಂತ. ಸೊ ಸರಿ ಮಾಡೋದು ಫುಲ್ ಅಂದ್ರೆ ಅದಕ್ಕೆ ಏನೇನು ಕಾಳುಗಳು ಹಾಕ್ತೀವಿ ಎಲ್ಲ ಅಕ್ಕ, ನೀವು ಅಕ್ಕ ವ್ಲಾಗಲ್ಲಿ ಚೆಕ್ಔಟ್ ಮಾಡ್ಕೋಬಹುದು. Because already mummy ಸರಿ ಮಾಡಿ ಇಟ್ಟಿದ್ದಾರೆ, ಅದು ಖಾಲಿ ಆಗೋದಂಗ ಮತ್ತೆ ಒಂದ್ಸತಿ ಸರಿ ಮಾಡ್ಸಲ್ಲ ನಾವು. ಬಟ್ ಇವಾಗ ಲಡ್ಡು ಮಾಗೆ ಸರಿ ಹೇಗೆ ಮಾಡಿ ತಿನ್ಸ್ತೀವಿ ಅಂದ್ರೆ ಆ ರೆಸಿಪಿನ ನಾನು ನಿಮಗೆ ಶೇರ್ ಮಾಡ್ತೀನಿ, ಸರಿನಾ? ಇವಾಗ ನಾನು ಬಂದು ಮಾಡ್ತಿರೋದು 7 to 8 months ಬೇಬಿಗೆ 2 ಸ್ಪೂನ್ ಹಾಕ್ಬಿಟ್ಟು ಮಾಡ್ತೀನಿ. ಸಪೋಸ್ ನಿಮ್ಮ ಮಗು ಇನ್ನು 5 ಮಂತ್ಸ್ ಅಥವಾ 6 ಮಂತ್ಸ್ ಅಂತ ಇದ್ರೆ ನೀವು ಪಾಪುಗೆ ಎಷ್ಟು ಕೊಡ್ತೀರಾ ಅದು ಕನ್ಸಿಸ್ಟೆನ್ಸಿ, ಲೈಕ್ 1 ಸ್ಪೂನ್ ಅಥವಾ 1.5 ಸ್ಪೂನು ಅಷ್ಟು ಕೊಡಿ. ಅಥವಾ ಮಕ್ಕಳು ಇನ್ನೂ ಸ್ವಲ್ಪ 9 ಮಂತ್ಸು 10 ಮಂತ್ಸ್ ಅಂತ ಆದ್ರೆ ಇನ್ನೊಂದು ಅರ್ಧ ಅರ್ಧ ಸ್ಪೂನ್ ಹೆಚ್ಚು ಹೆಚ್ಚು ಆಗ್ತಾ ಹೋಗಿ. ಸೊ ಇದೊಂದು ಸಣ್ಣ ಟಿಪ್. ನಾವು ಕಮ ಸರಿ ಮಾಡೋಣ. ಓಕೆ ಸೊ ಫ್ರೆಂಡ್ಸ್, ನಾನು ಇವಾಗ ಲಡ್ಡು ಮಾಗೆ 1 ಗ್ಲಾಸ್ ಅಷ್ಟು ಹಾಲನ್ನ ಹಾಕ್ತೀನಿ.
ಓಕೆ.
ಸೊ ನೀವು ನೋಡ್ಬೋದು, 1 ಗ್ಲಾಸ್ ಅಷ್ಟು ಹಾಲು ಹಾಕೋಣ. ಆ್ಯಂಡ್ ಇವಾಗ ನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೀರು ಯಾವಾಗಲೂ ಅಷ್ಟೇ ಕಾಯಿಸಿರೋ ನೀರು ತಗೊಳ್ಳಿ. ಸೊ ನೀರು ಒಂದು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡೋಣ. ಇವಾಗ 1 ಗ್ಲಾಸ್ ನೀರು ಹಾಕಿದ್ನಾ, ಮತ್ತೆ ಎಕ್ಸ್ಟ್ರಾ ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ಇನ್ನೊಂದು ಅರ್ಧ ಗ್ಲಾಸ್ ಅಷ್ಟು ಮತ್ತೆ ನೀರು ಹಾಕೋಣ. ಯಾವಾಗಲೂ ಅಷ್ಟೇ ಹಾಲ್ಗಿಂತ ನೀರು ಜಾಸ್ತಿ ಆಗಿರಬೇಕು. ಇದನ್ನ ಎರಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ ಈ ಥರ. ಆ್ಯಂಡ್ ಇವಾಗ ಇದಕ್ಕೆ ನಾನು 2 ಸ್ಪೂನ್ ಅಷ್ಟು ಸರಿನ ಹಾಕ್ತೀನಿ. ಇದೊಂದು ಸ್ಪೂನ್ ಆಯ್ತಾ, ಮತ್ತೆ ಇದು 2 ಸ್ಪೂನ್. ಸೊ ಇವಾಗ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಥವಾ ಗಂಟು ಗಂಟು ಆದರೆ ಅಲ್ಲ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಲ್ಲ ಅಂದರೆ ಗಂಟು ಆಗುತ್ತೆ. ಗಂಟು ಆದರೆ ಆಮೇಲೆ ಮಕ್ಳುಗಳು ಸರಿ ತಿನ್ನೋಕ್ಕಾಗಲ್ಲ, ಅವ್ರಿಗೆ ಡೈಜೆಸ್ಟ್ ಆಗಲ್ಲ, ವಾಂತಿ ಮಾಡ್ಕೋತಾರೆ. ಸೊ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ನೋಡ್ಬೋದು ಈ ಥರ ಗಂಟೆಲ್ಲ ಇದೆಯಲ್ಲ, ಸಿ ಈ ಥರ ಗಂಟೆಲ್ಲ ಇದೆಯಲ್ಲ, ಇದೆಲ್ಲ ಹೊಡಿಬೇಕು. ಸರಿ, ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನಪ್ಪ ಅಂತಂದ್ರೆ ನಾವು ಸರಿನಾ ಮಿಲ್ ಮಾಡಿಸ್ಕೊಂಡು ಬಂದ್ವಲ್ಲ, ಅದಾದ್ಮೇಲೆ ಸಪ್ರೇಟ್ ಆಗಿ ಮನೆಯಲ್ಲೂ ಸಹ ನಾವು ಜರಡಿ ಒಂದ್ಸತಿ ಸಪ್ರೇಟ್ ಆಗಿ ಇದು ಮಾಡಿದ್ವಿ, ಹಾಗೂ ಒಂದ್ಸತಿ ವೇಲು ಬಟ್ಟೆ ಕೂಡ ಸಪ್ರೇಟ್ ಆಗಿ ಸೋಸಿದ್ವಿ.
ಸೋಸದು.
ಸೊ that like ದಪ್ಪ ದಪ್ಪ ಏನಾದ್ರು ಇದ್ರೆ ಅಲ್ಲ ಅದೆಲ್ಲ ಸ್ವಲ್ಪ ಅವಾಯ್ಡ್ ಆಗ್ಬೇಕು ಅಂತ. Because ಏನಪ್ಪ ಆಗುತ್ತೆ ಅಂತಂದ್ರೆ ಮಿಲ್ಲಲ್ಲಿ ಕೆಲವೊಂದ್ಸತಿ ತುಂಬಾ ದಪ್ಪ ಮಾಡ್ಬಿಡ್ತಾರೆ ಅಥವಾ ಕರೆಕ್ಟಾಗಿ ಮಾಡಲ್ಲ. ಅದಕ್ಕೆ ಫಾರ್ ಅ ಸೇಫರ್ ಸೈಡ್ ಆಗಿ ನಾವು ಮತ್ತೆ ಮನೇಲಿ ಮಾಡಿದ್ವಿ. ದಪ್ಪ ದಪ್ಪ ಏನಪ್ಪ ಅಂತಂದ್ರೆ ಅದು ಮಕ್ಕಳಿಗೆ ಡೈಜೆಸ್ಟ್ ಆಗಲ್ಲ, ಆಮೇಲೆ ಅವ್ರಿಗೆ ಹಿಂಸೆ ಆಗುತ್ತೆ ಅದನ್ನ ತಗೊಳಕ್ಕೆ. ಸೊ ಅದಕ್ಕೇನೆ ಹಂಗ್ ಮಾಡಿದ್ದು. ನೋಡಿ ಇವಾಗ ತುಂಬಾ ಚೆನ್ನಾಗಿ ಮಿಕ್ಸ್ ಆಗಿದೆ, ಯಾವ ಗಂಟು ಇಲ್ಲ ಏನೂ ಇಲ್ಲ. ಓಕೆನಾ? ಸೊ ಇವಾಗ ಇದನ್ನ ಈ ತರ ಅದನ್ನ ಮಿಕ್ಸ್ ಮಾಡ್ತಾನೆ ಇರ್ಬೇಕು. ಅಂಡ್ ಒಂದ್ ಮಾತ್ರ ನೆನ್ಪಿಟ್ಕೊಳ್ಳಿ, ಈ ತರ ಲಡ್ಡು ಮನೆ ಅಮ್ಮ ವಿಡಿಯೋ ಮಾಡ್ಬೇಕು ಮನೆ, ನಿಂಗೆ ಹೊಸ ಬಟ್ಟೆ ಬೇಕೋ ಬೇಡೋ?
ಲಡ್ಡು ಲಡ್ಡು ಕೈ ಬಂತು.
ಸೊ ಫ್ರೆಂಡ್ಸ್, ನಾನು ಏನ್ ಹೇಳ್ತಾ ಇದೀನಿ ಅಂತಂದ್ರೆ ಈ ತರ ಲೈಕ್ ನಾವು ಸರಿ ಇಟ್ಟ ಮೇಲೆ ಗ್ಯಾಸ್ ಮೇಲೆ ಯಾವಾಗಲೂ ಈ ತರ ತಿರುಗಿಸ್ತಾನೆ ಇರ್ಬೇಕು, ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ. ಸೊ ತುಂಬಾ ಹುಷಾರಾಗಿರಿ. ಲೈಕ್ ಅದು ಕುದಿ ಬರೋ ತನಕ ನಾವು ತಿರುಗಿಸ್ತಾನೆ ಇರ್ಬೇಕು. ಸೊ ನೀವು ನೋಡಿ ಈ ಥರ ತಿರುಗಿಸ್ತಾನೆ ಇರ್ಬೇಕು, ಓಕೆನಾ? ನೀವು ಒಂದು 10 ಸೆಕೆಂಡು ಈ ಥರ ಬಿಟ್ಟರೆ ತಿರುಗಿಸ್ದಲೆ ಪಕ್ಕ ಅದು ಗಂಟು ಆಗೇ ಆಗುತ್ತೆ.
ತೋರ್ಸು ಒಂದು ಸೆಕೆಂಡ್ ಬಿಟ್ಟು.
ನೋಡಿ, ನಾನು ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಅದೆಲ್ಲ ಗಂಟು ಫಾರ್ಮ್ ಆಗ್ತೈತೆ ನೋಡಿ, ಕಾಣಿಸ್ತಾ ಇದೆಯಾ? ಸೊ ಈ ಥರ ಅದಕ್ಕೇನೆ ಯಾವಾಗಲೂ ಅಷ್ಟೇನೆ ಕುದಿ ಬರೋ ತನಕನೂ ಈ ಥರ ಚಮಚ ತಗೊಂಡು ತಿರುಗಿಸ್ತಾನೆ ಇರಬೇಕು. ಓಕೆ
ಓಕೆ.
ಸೊ ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು ಕುದಿ ಬರ್ತಾ ಐತೆ. ಆ್ಯಂಡ್ ಇವಾಗ ನಾನು ತಿರ್ಗ್ಸೋದ ಸ್ಟಾಪ್ ಮಾಡಿಬಿಡ್ತೀನಿ. ಆ್ಯಂಡ್ ಗ್ಯಾಸ್ ಒಂದು ಸ್ವಲ್ಪ ಮೀಡಿಯಂ ಫ್ಲೇಮಿಗೆ ಇಟ್ಕೋತೀನಿ. ಆ್ಯಂಡ್ ಒಂದು ಹೇಳಬೇಕು ಏನಪ್ಪ ಅಂತ ಅಂದರೆ, ನಾವು ಸರಿ ಮಾಡ್ತೀವಲ್ಲ, ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ತೆಳು ಮಾಡಿದ್ರೆ ಒಳ್ಳೇದು, because ಅದು ಆರದ್ಮೇಲೆ ಸ್ವಲ್ಪ ಗಟ್ಟಿ ಆಗೇ ಆಗುತ್ತೆ. ಆ್ಯಂಡ್ ಬೇಕಾದ್ರೆ ತುಂಬ ಜಾಸ್ತಿ ಗಟ್ಟಿ ಆದರೆ ನೀವು ಸ್ವಲ್ಪ ಬಿಸಿನೀರು ಹಾಕೊಳ್ಳಿ, ಓಕೆನಾ? ಸೊ ಇವಾಗ ಇದು ಕನ್ಸಿಸ್ಟೆನ್ಸಿ ಬಂದು ಇಷ್ಟಿದೆ, ಬಟ್ ಆರದ್ಮೇಲೆ ಫುಲ್ ಗಟ್ಟಿ ಆಗ್ಬಿಡುತ್ತೆ. ಸೊ ಇದು ಬಂದು ನನ್ನ ಸರಿ ರೆಸಿಪಿ, ಈ ತರ ಮಾಡ್ತೀವಿ ನಾವು. ಸೊ ನೀವು ಸಪೋಸ್ ಬೇರೆ ತರ ಮಾಡಿದ್ರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ನಮಗೂ ಹೆಲ್ಪ್ ಆಗುತ್ತೆ ಹಾಗೂ ಬೇರೆ ಸಬ್ಸ್ಕ್ರೈಬರ್ಸ್ ಕೂಡ ಹೆಲ್ಪ್ ಆಗುತ್ತೆ, ಓಕೆನಾ? ಟಾಂಟಿ ಡಾನ್ ನೋಡ್ಬೋದು ಇವಾಗ ಸರಿ ಗಟ್ಟಿ ಎಷ್ಟಾಗಿದೆ ಅಲ್ವಾ? ಅದಕ್ಕೆ ಆವಾಗಲೇ ಹೇಳಿದೆ ಸ್ವಲ್ಪ ಜಾಸ್ತಿ ಗಟ್ಟಿ ಆದರೆ ಸ್ವಲ್ಪ ಬಿಸಿ ನೀವು ಹಾಕೋಬೋದು ಅಂತ. ಆ್ಯಂಡ್ ಸರಿಗೆ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಕೂಡ ಹಾಕಿ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಡೈಜೆಸ್ಟ್ ಕೂಡ ತುಂಬಾ ಈಸಿ ಆಗುತ್ತೆ ಫ್ರೆಂಡ್ಸ್. ಆ್ಯಂಡ್ ಇದು ಬಂದು ನನ್ನ ಸರಿ ರೆಸಿಪಿ. ಸೊ ತುಂಬ ಜನ ಕೇಳಿದ್ರೆ ಹೇಗೆ ಮಾಡ್ತೀರಾ ಅಂತ. ಸೊ ನಾವು ಇದೇ ಥರ ಮಾಡೋದು. ಆ್ಯಂಡ್ ನಾನು ದಿವಸಕ್ಕೆ ಒಂದು 2 ಸತಿ ಆದರೂ ಕಂಪಲ್ಸರಿ ತಿನ್ಸೇ ತಿನ್ನಿಸ್ತೀನಿ, ಬೆಳಗ್ಗೆ ಹಾಗೂ ಸಂಜೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಬೆಡ್, ಅಕ್ಕೊಂದು ಬೆಡ್ ಇಲ್ಲಿ ಕ್ಲೀನ್ ಆಗಿದೆ, ಬಟ್ ಇಲ್ಲಿ ಬಿಹೈಂಡ್ the scenes ಎಲ್ಲ ಗುಡ್ಡೆ ಹಾಕಿದ್ದಾಳೆ. ಆ್ಯಂಡ್ ಇದು ಬಂದು ಸೋಫಾದು ದಿಂಬು, ಸರಿನಾ? ಈ ಸೋಫಾ ದಿಂಬು ಎಂತಕ್ಕೆ ಹಾಕೋರೆ ಅಂತಂದರೆ ನಮ್ಮಪ್ಪ ಬಂದು ಹಾಕೋದು. ಮಕ್ಕಳು ಇಲ್ಲಿ ಮಲಗಿರ್ತಾರಲ್ಲ, ಜಿಂಕ ಅಥವಾ ಕಣ್ಮಣಿ ಅಥವಾ ಮುದ್ದಿನಲ್ಲಿ ಮಲಗಿರ್ತಾರಲ್ಲ, ಅವ್ರೇನಾದ್ರು ಬಿದ್ಗಿದ್ ಬಿಟ್ರೆ ಅಂತ ಈ ಒಂದು ದಪ್ಪ ದಿಂಬನ್ನ ಪಿಲ್ಲೋನ ಹಾಕಿರೋದು ಇದು. ಇನ್ಫ್ಯಾಕ್ಟ್ ಅಪ್ಪ ಏನು ಗೊತ್ತಾ, ನಾನು ಏನಾದರೂ ಮಲಗಿದ್ರೆ ನನ್ನ ಪಕ್ಕ ಒಂದು ಪಿಲ್ಲೋ ಹಾಕ್ಬಿಡ್ತಾರೆ, ಬಿದ್ದು ಹೋಗ್ತಾಳೆ ಅಂತ. ಸೊ ಆಲ್ those things ಎಲ್ಲ ಅನ್ಸುತ್ತೆ, ಅಯ್ಯೋ ಏನಿದು ನಮ್ಮ ಡ್ಯಾಡಿ ಗೊತ್ತಾಗಲ್ವಾ, ಹಾಗೆ ಹೀಗೆ ನಾವೇನು ದೊಡ್ಡೋರಲ್ವಾ, ನಾವ್ ಹೆಂಗೆ ಬೀಳ್ತೀವಿ ಅಂತ. ಬಟ್ ನಾವು ಎಷ್ಟೇ ದೊಡ್ಡವರಾದ್ರು ಅಲ್ಲ, ಅಪ್ಪ ಅಮ್ಮಂಗೆ ನಾವು ಮಗುನೇ. ನನಗೆ ಲಡ್ಡು ಲೈಕ್ ನನಗೂ ಮಗುವಾದಾಗ ಈ ಒಂದು ಮಾತು ತುಂಬ ಚೆನ್ನಾಗಿ ಇನ್ನೂ ಅರ್ಥ ಆಯಿತು ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಆ್ಯಂಡ್ ಇನ್ನೊಂದು ಕ್ವಶನ್ಗೆ ಆನ್ಸರ್ ಕೊಡಬೇಕು, because ತುಂಬ ಜನ ಕೇಳ್ತೀರಾ ಗೊತ್ತಾ, ನಾವು ಲೈಕ್ ನನಗೆ ಇನ್ಫ್ಯಾಕ್ಟ್ ಇವಾಗಲೂ ಕೆಲವೊಬ್ರು ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದ್ಬಿಟ್ಟು ಕಾಮೆಂಟ್ ಮಾಡ್ತೀರಾ, ಏನಪ್ಪ ಅಂದರೆ ಅಕ್ಕ ನಾವು YouTube ಚಾನಲ್ ಓಪನ್ ಮಾಡಬೇಕು, ನಮಗೂ ಹೆಲ್ಪ್ ಮಾಡಿ, ಅಥವಾ can we start a YouTube, what you think, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಏನು ಅಂತ. ನಾನು ಒಂದು ಮಾತು ತುಂಬ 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 ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ನನ್ನ ಓನ್ ಸಿಸ್ಟರ್ ಬ್ರದರ್ ಥರ ನಾನು ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, suppose if you are working ಅಲ್ಲ, ನೀವೇನಾದರೂ ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ ಕೆಲಸನ ಕ್ವಿಟ್ ಮಾಡಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಡಿ. ಕೆಲಸ ಮಾಡೋ ಕೆಲಸನೂ ಮಾಡಿ. If in case ನಿಮಗೆ ಯೂಟ್ಯೂಬ್ ತುಂಬ ಇಷ್ಟ, ನಿಮಗೆ ಆ ಪ್ಯಾಷನ್ ಅಂತ ಇದ್ದರೆ ಮಾತ್ರ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಫ್ರೆಂಡ್ಸ್.
ಅಗೇನ್ ಓಪನ್ ಮಾಡಿದ ತಕ್ಷಣ ನಿಮಗೆ ಆ ಒಂದು ಏನಂತಾರೆ ಅಷ್ಟೊಂದು ಸಬ್ಸ್ಕ್ರೈಬರ್ಸು ವ್ಯೂಸ್ ಎಲ್ಲ ಬರಲ್ಲ. ಬಟ್ if in case ನೀವು ತುಂಬ ಲಕ್ಕಿ, ನಿಮ್ಮ ಕೆಲಸ ಅಂದರೆ ನೀವು ಮಾಡ್ತಿರೋ YouTube ವ್ಲಾಗ್ಸ್ ತುಂಬಾ ಚೆನ್ನಾಗಿದ್ರೆ, ಸಕ್ಕತ್ತಾಗಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಇಲ್ಲ ಅಂತ ಅಂದರೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನನಗೂ ಸಹ ಟೈಮ್ ತಗೋದು, ನನಗಿಂತ ಜಾಸ್ತಿ ನಮ್ಮ ಮಕ್ಕಳಿಗೆ 4 ವರ್ಷ ಟೈಮ್ ತಗೋದು. It's not easy. ಅದಕ್ಕೆ ಕೆಲಸನ ಕ್ವಿಟ್ ಮಾಡಿಬಿಟ್ಟು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಡಿ. ಇಲ್ಲ ಅಂದರೆ ನಿಮ್ಮ ಇಷ್ಟ, ನಿಮಗೆ ಇಷ್ಟ ಅಂತಂದರೆ ಮಾಡಿ. ಬಟ್ ಅಗೇನ್ ನನ್ನ ಪರ್ಸನಲ್ ಸಜೆಷನ್, ಕೆಲಸನ ಕ್ವಿಟ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಬೇಡಿ. ತುಂಬ ಜನ ಕೇಳ್ತೀರಾ, ನಾನು ಕೆಲಸನ ಬಿಟ್ಟೆ ಅಲ್ವಾ, ಸೊ ಆಮೇಲೆ ತಾನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಸೊ ನಾನು ಕೆಲಸ ಬಿಡಬೇಕಾದ್ರೆ ನಾನು ಅಂದ್ಕೊಂಡಿರಲಿಲ್ಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಅಂತ. ಆ ಒಂದು ಕಥೆನೇ ಬೇರೆ, ನಾನು ನಿಮಗೆ ಇನ್ ಫ್ಯೂಚರ್ ವ್ಲಾಗಲ್ಲಿ ಹೇಳ್ತೀನಿ. ಕೆಲಸ ಕ್ವಿಟ್ ಮಾಡಿದೆ, ಹಾಗೇನೆ ಅಂದರೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಇತ್ತು. ಬಟ್ ಅದೇ ಸಪ್ರೇಟ್, ಇದೇ ಸಪ್ರೇಟ್. ನನ್ನ ಪ್ರೊಫೆಷನಲ್ ಲೈಫೇ ಸಪ್ರೇಟ್ ಆಗಿತ್ತು ಹಾಗೂ ಈ ಒಂದು ಪ್ಯಾಷನೇ ಸಪ್ರೇಟ್ ಆಗಿತ್ತು. ಬಟ್ ಏನಪ್ಪ ಅಂದರೆ ಸರ್ಕಮ್ಸ್ಟೆನ್ಸ್ ಬಂತು, ನನ್ನ ಕೆಲಸನ ಕ್ವಿಟ್ ಮಾಡಬೇಕಿತ್ತು. ಸರಿ, ಆಮೇಲೆ ಇನ್ನೇನು ಮದುವೆ ಹತ್ತಿರ ಎಲ್ಲ ಬಂತು. ಸೊ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಆಮೇಲೆ ಮಗು ಆಯಿತು, ಕೆಲ್ಸಕ್ಕೆ ಹೋಗೋಕ್ಕೂ ಆಗ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ನನ್ನ ಮದುವೆ ಆದಮೇಲೆಲ್ಲ ಒಂದ್ಸತಿ ಇಂಟರ್ವ್ಯೂ ಕೂಡ ಕೊಟ್ಟಿದ್ದೆ ನಾನು. ಆ್ಯಂಡ್ ಆ ಇಂಟರ್ವ್ಯೂ ನಾನು ಸೆಕೆಂಡ್ ರೌಂಡ್ ತನಕ ಕ್ಲಿಯರ್ ಕೂಡ ಮಾಡಿದ್ದೆ. ಬಟ್ ಅಷ್ಟೊತ್ತಿಗೆ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು. ಸೊ ಆಮೇಲೆ ನಾನು ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ, ಮೈಂಡಲ್ಲಿ ತುಂಬಾ ಇತ್ತು. ಸೊ ಅದಕ್ಕೆ ನಾನು ಕೆಲ್ಸಕ್ಕೆ ಹೋಗಿರಲಿಲ್ಲ. ಆಯಿತು ಅಂತ ಯೂಟ್ಯೂಬ್ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋದೆ ಫ್ರೆಂಡ್ಸ್. ಆ್ಯಂಡ್ YouTube income ಅಷ್ಟೇ, ನಿಮಗೆ ಫಿಕ್ಸ್ಡ್ ಇನ್ಕಮ್ ಅಂತ ಬರಲ್ಲ. It actually depends, ನಿಮ್ಮ ವೀಡಿಯೋ ಮೇಲೆ ಡಿಪೆಂಡ್ ಆಗುತ್ತೆ, ವ್ಯೂ ಡ್ಯೂರೇಷನ್ ಮೇಲೆ ಡಿಪೆಂಡ್ ಆಗುತ್ತೆ, ವ್ಯೂಸ್ ಮೇಲೆ ಡಿಪೆಂಡ್ ಆಗುತ್ತೆ, ಎಲ್ಲನೂ ಡಿಪೆಂಡ್ ಆಗುತ್ತೆ. ಓಕೆ, ನನಗೆ ಇಷ್ಟೇ ಸಂಬಳ ಅಂತ ಯಾವುದೇ ಯೂಟ್ಯೂಬರ್ಸ್ ಹೇಳೋಕ್ಕಾಗಲ್ಲ. ಮೇ ಬಿ ಆ್ಯಾವ್ರೇಜ್ ಹೇಳ್ಬೋದೇನೋ, ಬಟ್ ಪರ್ಟಿಕ್ಯುಲರ್ಲಿ ಇಷ್ಟೇ ಬರುತ್ತೆ ಎವ್ರಿ ಮಂತ್ ಅಂತ ಹೇಳೋಕ್ಕಾಗಲ್ಲ. ಸೊ ಇದು ಬಂದು ಒಂದು ಚಿಕ್ಕ ಅಪ್ಡೇಟ್. ಆ್ಯಂಡ್ ಇನ್ನೊಂದು ತುಂಬ ನಾನು ಯಾಕೆ ಗೊತ್ತಾ ಎಲ್ಲ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇಂಪಾರ್ಟೆಂಟ್ ಮಾತು ಹೇಳ್ತಾ ಇದ್ದೀನಿ, because ತುಂಬ ಜನ ಸ್ಕಿಪ್ ಮಾಡ್ತೀರಾ, ಸರಿನಾ? ನಾನು ಅದು ಹೇಳಿರ್ತೀನಿ, ಬಟ್ ಕೆಲವೊಬ್ರು ಸ್ಕಿಪ್ ಮಾಡಿಬಿಡ್ತೀರಲ್ಲ, ಸೊ ನಿಮಗೆ ಅದು ಅನ್ಸುತ್ತೆ ನಾನು ಹೇಳಿಲ್ಲ ಅಂತ. ಅದಕ್ಕೆ ನಾನು ಸ್ಟಾರ್ಟಿಂಗ್ ಹೇಳ್ತಾ ಇದ್ದೀನಿ. ಸೊ ಯಾರೂ ಸ್ಕಿಪ್ ಮಾಡಲ್ಲ ಸ್ಟಾರ್ಟಿಂಗ್ ಸ್ಟಾರ್ಟಿಂಗು ಅಂತ. ಆ್ಯಂಡ್ ಮಗುವಾಗಿ ತುಂಬ ಜನ ಕೇಳಿದ್ದೀರಾ, ಮಗುದು ಫುಡ್ ರುಟೀನ್ ತೋರಿಸಿ, ಪಾಪು ವೆಯ್ಟ್ ಏನು ಹಾಗೂ ಯಾವ ಥರ ಇವಾಗ ಒಂದು ದಬಾಕೋತಾನ ಅಥವಾ ಕುತ್ಕೋತಾನ ಅಂತ. ನನಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ಲೈಕ್ ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ಗಾಡ್ ಪ್ರಾಮಿಸ್, ನನಗೆ ತುಂಬ ಜನ ಕೇಳಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ನನ್ನ ಮಗು ಇವಾಗ ಕೂತ್ಕೋತಾ ಇಲ್ಲ, ಮಗುಗೆ ಇವಾಗ 6 ಮಂತ್ಸು 5 ಮಂತ್ಸು ಅಂತ. I was like, ನನ್ನ ಮಗು ಬಂದು 7 ಮಂತ್ಸ್, ಅವ್ನು ಇವಾಗಲೂ ಕೂತ್ಕೊಳ್ಳಲ್ಲ. He want some support. ಹಿಂದೆ ನಾವು ಹತ್ರ ಸಪೋರ್ಟ್ ಕೊಡಬೇಕು, ಅಥವಾ ಸೊಂಟದ ಹತ್ರ ಅಲ್ಲ, ಇಲ್ಲಿ ಸೊಂಟದ ಹತ್ರ ನಾವು ಇಟ್ಕೋಬೇಕು ಬಿಗಿಯಾಗಿ, ಸಪೋರ್ಟ್ ಇಲ್ದಲೆ ಅವ್ನು ಕೂತ್ಕೊಳ್ಳೋ ಅಂತ ನಾನು ಅವ್ರಿಗೆ ಹೇಳ್ತಿ ರಿಪ್ಲೈ ಮಾಡ್ತೀನಿ. That's okay, every child is different. ನಮ್ಮ ಲಕ್ಷಿತ್ ಬಂದು ಸ್ವಲ್ಪ ಅವನು ಲೇಟಾಗೇ ಮಾಡ್ದ. ನಮ್ಮ ಸಿಂಬ ಬಂದು ತುಂಬಾ ಬೇಗ ಬೇಗ ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು ಹಾಗೂ ತುಂಬ ಚೆನ್ನಾಗಿ ಆಕ್ಟಿವ್ ಆಗಿದ್ದ. ನಮ್ಮ ಲಡ್ಡುಮ ಬಂದು ಒಂದು ಸ್ವಲ್ಪ ಮೀಡಿಯಮ್ ಅಂತಾನೆ ಹೇಳ್ಬೋದು. ಅವನು ಸಹ ಲಕ್ಷಿತ್ ಥರ ಸ್ವಲ್ಪ ಲೇಟ್ ಅಂತಾನೂ ಹೇಳ್ಬೋದು. ಲೈಕ್ that's okay, ಇದ್ರಲ್ಲಿ ಏನೂ ಇಲ್ಲ. ಆಮೇಲೆ ನಾವೇನು ಗೊತ್ತಾ, ಮಕ್ಕಳನ್ನ ಕಂಪೇರ್ ಸಹ ಮಾಡಬಾರ್ದು. ಓ, ನಮ್ಮ ಅಕ್ಕನ ಮಕ್ಕಳು ಅಷ್ಟು ಚೆನ್ನಾಗಿ ಆಕ್ಟಿವ್ ಆಗಿದ್ದಾರೆ, ಅವ್ರು ದಬಾಕೊಂಡ್ರು, ಅವರೆಲ್ಲ ಏನಂತಾರೆ, ಅವ್ರು ಕುತ್ಕೋತಾರೆ, ಅವ್ರು ನಡೀತಾರೆ, ಅವ್ರು ಮಾತಾಡ್ತಾರೆ, that's okay. ಕುತ್ಕೊಳ್ಳಿ, ನಡೀಲಿ, ಮಾತಾಡಲಿ. ಒಂದೇ ಒಂದು ಚಿಂತೆ ಏನು ಗೊತ್ತಾ ನೀವು ಮಾಡಬೇಕು, ನಿಮ್ಮ ಮಕ್ಕಳು ಆ್ಯಕ್ಟಿವ್ ಆಗಿದ್ದಾರಾ? ಸೊ ನಿಮ್ಮ ಮಕ್ಕಳು ಆ್ಯಕ್ಟಿವ್ ಆಗಿದ್ದಾರೆ ಅಂತ ಅಂದರೆ, ಮೋಷನ್ ಅಂದರೆ ಸ್ಟೂಲ್ ಚೆನ್ನಾಗಿ ಪಾಸ್ ಮಾಡ್ತಾರೆ ಅಂತ ಅಂದರೆ, ಸರಿಗಿರಿ ತಿಂತಾರೆ ಅಂತ ಅಂದರೆ, not to worry, that's okay. ಸ್ವಲ್ಪ ಟೈಮ್ ಕೊಡಿ, ನಾವು ಅವ್ರ ಮೇಲೆ ಪ್ರೆಷರ್ ಹಾಕೋದು ಬೇಡ ಅಲ್ವಾ? Because ಮಕ್ಕಳು ಅವರು ಚಿಕ್ಕ ಪುಟಾಣಿ ಕಂದಮ್ಮ ಅವರೆಲ್ಲ. ಸೊ ಅವ್ರ ಮೇಲೆ ಜಾಸ್ತಿ ಪ್ರೆಷರ್ ಹಾಕೋದು ಬೇಡ, ಮುಂದೆ ತುಂಬ ಪ್ರೆಷರ್ ಬರೋದಿದೆ. ಹೆಂಡತಿ ಮಕ್ಕಳು, ಕೆಲಸ, ಸಂಬಳ, ಮನೆ ಕಟ್ಟಬೇಕು, ಅದು ತಗೋಬೇಕು, ಇದು ತಗೋಬೇಕು ಅಂತ. ಇವಾಗ let them enjoy ಅಲ್ವಾ? ಅಲ್ವಾ? ಸೊ ಎಸ್, ಅದು ಹೇಳೋದೇ ಮರ್ತ್ಬಿಟ್ಟೆ. ಲಡ್ಡು ಮಾದು ಫುಡ್ ರುಟೀನ್ ಎಲ್ಲ ತೋರಿಸ್ತೀನಿ ಈ ವ್ಲಾಗಲ್ಲಿ ಅಥವಾ ಅಪ್ಕಮಿಂಗ್ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೂ ವೆಯ್ಟ್ ನನಗೆ ಎಕ್ಸಾಕ್ಟಾಗಿ ಇಷ್ಟೇ ವೆಯ್ಟ್ ಅಂತ ನಂಗೆ ಗೊತ್ತಿಲ್ಲ, because almost ಒಂದು 20 ಡೇಸ್ ಮೇಲಾಯಿತು ಆನ್ ವೆಯ್ಟ್ ಎಲ್ಲ ಚೆಕ್ ಮಾಡಿ. ಸೊ ಅದಕ್ಕೆ ನಂಗೆ ಎಕ್ಸಾಕ್ಟ್ ವೆಯ್ಟ್ ಗೊತ್ತಿಲ್ಲ. ಸೊ ಅದಕ್ಕೆ ನಾನು ಹೇಳೋಕ್ಕೂ ಆಗ್ತಾಯಿಲ್ಲ ಎಷ್ಟು ಅಂತ. ಸೊ ಎಸ್, ಇದೊಂದು ಹೇಳಬೇಕಿತ್ತು. ಏನು ಸಿಕ್ಕಾಪಟ್ಟೆ ಶೆಕೆ ಸಹ ಆಗ್ತಾ ಇದೆ ಫ್ರೆಂಡ್ಸ್, ನೋಡ್ಬೋದು ತುಂಬಾ ಸ್ವೆಟ್ ಎಲ್ಲ ಬರ್ತಾ ಇದೆ. ಅದು ಎಷ್ಟೇ ಫ್ರೆಶ್ ಆದರೂ ಅಲ್ಲ, ಮತ್ತೆ ಒನ್ ಒನ್ ಅವರ್ಗೆ ಬಾಯರಿಗೇನೋ ಆಗ್ತಾ ಇದೆ, ಒಂಥರ ಸ್ವೆಟ್ಟು ಬರ್ತಾ ಇದೆ, ಮತ್ತೆ ಸ್ನಾನ ಮಾಡಬೇಕು ಅಂತ ಅನಿಸುತ್ತೆ. ಸೊ ಓಕೆ, ಬನ್ನಿ. ಅರುಣ್ ಅವರೇ, ಪಲಾವ್ ಚೆನ್ನಾಗಿದೆಯಾ?
ಹಾಂ.
ಆಮ್ಲೆಟು ಇಲ್ಲಿ ನೋಡ್ಬಿಟ್ಟೆ ಇಲ್ರಿ, ಚೆನ್ನಾಗಿದೆಯಾ?
ಏನು? ಚೆನ್ನಾಗಿದೆ. ಪಲಾವ್ ಮಾಡಿದಾರೆ ಹೇಳು.
ನಾನು
ನಿಜ ಹೇಳಿ ಇವಾಗ.
ಪಲಾವ್ ಚೆನ್ನಾಗಿದ್ಯಾ?
ಚೆನ್ನಾಗಿದೆ, yummy yummy pulao.
Thank you. ಮುದ್ದಿನ ಜಿಂಕ, ಮುದ್ದಿನ ಜಿಂಕ, ಸಕ್ಕರೆ ಚೆನ್ನಾಗಿದ್ಯಾ? ಯಮ್ಮಿ ಆಗಿದ್ಯಾ? ಖಾರವಾಗಿದ್ಯಾ? ಏನದು?
ಸಕ್ಕರೆ ಕೊಡಬಾರ್ದು Lachu ಅಂತ ಕಾಮೆಂಟ್ ಮಾಡ್ತಾರೆ ನೋಡು ನಿಂಗೆ.
ಏ ಜಿಂಕಣ ಯಾಕೋ? ಏಯ್, ಸೊ ನೀವು ನೋಡ್ಬೋದು ನಮ್ಮ ಫೋನ್ ಸೂಸೈಡ್ ಮಾಡ್ಕೊಂಡಿದೆ.
ಗುಮ್ಮ ಹಿಡ್ಕೋ, ಗುಮ್ಮ ಹಿಡ್ಕೋ. ಬಿದ್ದಿದ್ಯಾ ಬಾರೆ.
ಆ್ಯಂಡ್ ಇವಾಗ ಸಂಜೆ ಮೇಲೆ ಒಂದು 5-6 ಗಂಟೆಗೆ ನಾನು ಈ ಥರ ಜಿಮ್ಮಿಗೆ ಬಂದಿದ್ದೀನಿ. ಆ್ಯಂಡ್ ಈ ಜಿಮ್ ಬಂದು ನಮ್ಮ ಅಪಾರ್ಟ್ಮೆಂಟ್ ಜಿಮ್ ಫ್ರೆಂಡ್ಸ್, ಇದು ಬೇರೆ ಕಡೆ ಹೋಗ್ತಾ ಇಲ್ಲ. ಆ್ಯಂಡ್ ಎಸ್, ಪ್ಲೀಸ್ ನನ್ನ ಹೇರ್ ಸ್ಟೈಲ್ ಹಾಗೂ ನನ್ನ ಚಪ್ಪಲ್ನ ಇಗ್ನೋರ್ ಮಾಡಿ. ಚಪ್ಪಲ್ ಅಂದರೆ ಕ್ರಾಕ್ಸ್ ಆಗುತ್ತೆ ಅದು. ನಾನು ಶೂಸ್ ಆ್ಯಕ್ಚುಲಿ ಶೂಸ್ ಹಾಕೊಂಡು ಮಾಡಬೇಕು ನಂಗೆ ಗೊತ್ತು, ಬಟ್ ನಾನು ಶೂಸ್ ಪರ್ಚೇಸ್ ಮಾಡಿಲ್ಲ because ನಾನು ಒಂದು ವಾರದಿಂದ ಅಷ್ಟೇ ಮಾಡ್ತಿರೋದು. ನಾನು ರೆಗ್ಯುಲರಾಗಿ ಮಾಡ್ತೀನ ಇಲ್ವಾ ನನಗೆ ಗೊತ್ತಿಲ್ಲ. ಅದಕ್ಕೆ ಅಟ್ಲೀಸ್ಟ್ ಒಂದು 20 ಡೇಸು ರೆಗ್ಯುಲರಾಗಿ ಮಾಡೋಣ, ಇದೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಆಮೇಲೆ ಶೂಸ್ ಪರ್ಚೇಸ್ ಮಾಡೋಣ ಅಂದ್ಕೊಂಡು ನಾನು ಶೂಸ್ ಪರ್ಚೇಸ್ ಮಾಡಿಲ್ಲ ಫ್ರೆಂಡ್ಸ್. ಹಾಗೂ ಹೇರ್ ಸ್ಟೈಲ್ ಬಂದು ಲೈಕ್ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರಿಂದ ಮಾಡ್ತಾನೆ ಇದ್ನಲ್ಲ, ಸೊ ಅದಕ್ಕೆ ಕೂದಲೆಲ್ಲ ಒಂಥರ ಹಾಳಾಗ್ಬಿಟ್ಟಿದೆ.
ಹೇಗೆ ನಡೀತಿದೆ ನಿನ್ನ ವಾಕಿಂಗ್ ಸೆಷನ್?
ಸ್ಟಾರ್ಟ್ ಮಾಡಿದ್ದು ಒಂದು ವಾರ ಅಷ್ಟೇ ಆಗಿರೋದು.
No talking while walking. Walk ಮಾಡು.
ಮೋಟಿವೇಶನ್
ಹೇಳು, ಮೋಟಿವೇಶನ್ ಯಾರು, ಏನು, ಯಾರು?
ಮುಂದಿನ ತಿಂಗಳು ಕಸನ್ದು ಮದುವೆ ಇದೆ.
ಹಾಂ.
ಯಾವುದಕ್ಕೂ ಫಿಟ್ ಆಗ್ತಾ ಇಲ್ಲ.
ಅದಕ್ಕೆ ಮೋಟಿವೇಶನ್ ಕಸಿನ್ ಮದುವೆನೇ ತಗೊಂಬಿಟ್ಟ. ಏನೋ ಒಂದು ಹೋಟೆಲ್ ಮೋಟಿವೇಶನಾ?
ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಹೇಳಬೇಕು, if in case ನೀವು ಸಹ ನಂತರ ನ್ಯೂ ಮಾಮ್ ಆಗಿದ್ದರೆ ಪ್ಲೀಸ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವ್ರನ್ನ ಕೇಳಿ ನೀವು ಜಿಮ್ ಅಥವಾ ಎಕ್ಸಸೈಸ್ನ ಸ್ಟಾರ್ಟ್ ಮಾಡಬೇಡಿ. ಆ್ಯಂಡ್ ಸ್ಪೆಷಲಿ ಈ ಒಂದು ವಿಷಯ ಬಂದು ಸಿಸರಿಂಗ್ ಆಗಿರೋ ನಾನು ಹೇಳ್ತಿರೋದು ಫ್ರೆಂಡ್ಸ್. ಆ್ಯಂಡ್ ಎಸ್, ಇಷ್ಟೇ ನಾವು ವ್ಲಾಗ್. ನಿಮಗೆ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.